ಈ ಬಾರಿ ಗೌರಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬ ಎಂದಿನಂತೆ ಬಂದಿರುವುದರಿಂದ ಹಿಂದೂ ಮುಸ್ಲಿಂ ಸ್ನೇಹಮಯದಿಂದ ವರ್ತಿಸಬೇಕು. ಅದರಂತೆ ತಾಲೂಕಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನ ಶಾಂತಿ ಸುವ್ಯವಸ್ಥೆಯಿಂದ ಆಚರಿಸಬೇಕು ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ.
ಅದು ಹೃದಯಕ್ಕೆ ಹೋಗಿ ಚುಚ್ಚುತ್ತದೆ. ಅದು ನಿಮಗೆ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಸಾರ್, ಬಂಡವಾಳ ಹಾಕಿದ್ದೀವಿ ಅಂತೀರ. ಆದರೆ ನಾವು ಜೀವನೇ ಹೋಗ್ತದಲ್ಲ ಅಲ್ಲಿ, ನಿಮಗೆ ಗೊತ್ತಾಗೋದಿಲ್ಲ. ಹುಡುಗರು ಕುಣಿತಾರೆ, ಮನೆಗೆ ಹೋದ್ಮೇಲೆ ಅವ್ರ ಅವ್ವನ ಅಪ್ಪನ ಸತ್ತೋಗಿದ್ರೆ ಆಗ ಗೊತ್ತಾಗ್ತದೆ ಅವ್ರ ನೋವು. ಹಾಗಾಗಿ ನಿಮ್ಮ ಸೌಂಡ್ಗೆ ಕಂಟ್ರೋಲ್ ಇರಬೇಕು. ಸಿಕ್ಸ್ಟಿ ಫೈವ್ ಡಿಸಿಬಲ್ ಅಷ್ಟೇ. ಒಂದು ಮನುಷ್ಯ ತಾಳ್ಕೊಳ್ಳೋ ಶಕ್ತಿ ಎಷ್ಟಿರ್ಬೇಕೋ ಅಷ್ಟು ಮಾತ್ರ ನೀವು ನೀವು ಕೊಟ್ಬಿಡ್ತೀರ ನಿಮ್ಮ ಡಿ ಜೆನ. ಯಾರು ಹುಡುಗ ಇರ್ತಾನೆ, ಏನು ಅವನಿಗೆ ಒಂದು ಸೌಂಡ್ ಎಷ್ಟು ಕೊಡ್ತಾನೆ ಅಂದ್ರೆ ಆ ಸೌಂಡಿಗೆ ಎದುರು ಬದಲು ಇರ್ತಕ್ಕಂಥ ಎಲ್ಲ ಈ ಕಿಟಕಿಗಳು, ಗ್ಲಾಸ್ಗಳು ಎಲ್ಲ ಶೇಕ್ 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 ಆಗ್ತಾ ಇರ್ತದೆ. ಶೇಕ್ ಆಗ್ತಾ ಇರ್ತದೆ ತಿಳ್ಕೊಳ್ಳಿ. ಒಂದು ಡಿ ಜೆ ಡಿ ಜೆ ಇಲ್ಲಿಂದ ಒಂದ್ ಎರಡು ಮೂರು ಕಿಲೋಮೀಟರ್ ನಿಂತರೂ ಸಹ ಇಲ್ಲಿ ಕೇಳಿಸ್ತದೆ. ಅಷ್ಟು ಸೌಂಡ್ ಏನಕ್ಕೆ ಬೇಕು? ಮನುಷ್ಯನ ಜೀವ ಹೋಗ್ಲಿಕ್ಕೆ ನೀವು ಹಬ್ಬ ಹರಿದಿನಗಳು ಆಚರಣೆ ಮಾಡುದು. ಹಾಗಾಗಿ ನಿನ್ನೆ ಮೀಟಿಂಗ್ ಆಗಿದೆ ಎಸ್ ಪಿ ಆಫೀಸಲ್ಲಿ. ಇನ್ನೊಮ್ಮೆ ಏನಾದರೂ ನಮ್ಮ ತಾಲೂಕಿನಲ್ಲಿ ಆ ರೀತಿ ಏನಾದರೂ ಈಗ ಮೊನ್ನೆ ಕೇಸ್ ರಿಜಿಸ್ಟರ್ ಮಾಡ್ಬೇಕಾಗಿತ್ತು ನಮಗೆ, ಆದ್ರೆ ಕೇಸ್ ರಿಜಿಸ್ಟರ್ ಆಗಿಲ್ಲ. ಕೇಸ್ ರಿಜಿಸ್ಟರ್ ಆದ್ರೆ ನಿಮ್ಮ ನಿಮ್ಮ ಕತೆ, ನಿಮ್ಮ ಡಿ ಜೆ ಏನ್ ಪರಿಸ್ಥಿತಿ ಬರ್ತದೆ ಸ್ವಲ್ಪ ನೀವು ಯೋಚನೆ ಮಾಡಿ. ನೀವು.
ಅವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ವತಿಯಿಂದ ಈದ್ ಮಿಲಾದ್ ಹಾಗೂ ಗಣೇಶೋತ್ಸವ ಹಬ್ಬಗಳ ಆಚರಣೆ ಅಂಗವಾಗಿ ಸಾರ್ವಜನಿಕರಿಗೆ, ವಿವಿಧ ಸಂಘ ಸಂಸ್ಥೆ ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಆಯೋಜಿಸಿದ್ದ ಶಾಂತಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಇನ್ನು ಇನ್ಸ್ಪೆಕ್ಟರ್ ಕೆ ಕುಮಾರ್ ಮತ್ತು ಪಿಎಸ್ಐ ಶಿವರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ತಳಕು ವೃತ್ತ ನಿರೀಕ್ಷಕ ಹನುಮಂತಪ್ಪ ಶಿರೇಹಳ್ಳಿ, ಪಿಎಸ್ಐ ಶಿವರಾಜ್, ದರೆಪ್ಪ ಬಾಳೆಪ್ಪ ದೊಡ್ಮನಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ, ಅಗ್ನಿಶಾಮಕ ದಳದ ಅಧಿಕಾರಿ ಬಹುಗುಣ, ಲೋಕೋಪಯೋಗಿ ಇಲಾಖೆ ತಾಂತ್ರಿಕ ಅಧಿಕಾರಿ ಸಿದ್ದಪ್ಪ, ಪೌರಾಯುಕ್ತ ಜಗ್ಗಾರೆಡ್ಡಿ, ಬೆಸ್ಕಾಂ ಅಧಿಕಾರಿ ದೇವರಾಜ್, ಗಾಂಧಿನಗರದ ಡಿ ಚಂದ್ರು ಕೃಷ್ಣ, ಡಿಎಸ್ಎಸ್ ವಿಜಯ್ ಕುಮಾರ್, ಹೊನ್ನೂರಸ್ವಾಮಿ ಸೇರಿದಂತೆ ಗಣೇಶ ಸಂಘಗಳ ಸದಸ್ಯರು, ಮುಸ್ಲಿಂ ಮುಖಂಡರು ಉಪಸ್ಥಿತರಿದ್ದರು.
ಸರ್ಕಾರದ ಆದೇಶಗಳನ್ನ, ಕಾಲಕಾಲಕ್ಕೆ ನೀಡುವ ನಿರ್ದೇಶನಗಳನ್ನ ತಾವೆಲ್ಲರೂ ಕೂಡ ಪಾಲಿಸ್ಕೊಂಡು ಹೋಗ್ತೀರಾ ಅಂತೇಳಿ ನಾನು ಭಾವಿಸ್ತೀನಿ. ಈಗಾಗಲೇ ತಮ್ಗೆಲ್ಲರಿಗೂ ಕೂಡ ಆ, ಒಂದು ಮನವಿ ಪತ್ರದ ಪ್ರತಿಯನ್ನ ಈಗ ನಮ್ಮವರು ಹೊರಗಡೆ ರೆಡಿ ಇಟ್ಕೊಂಡಿದ್ದಾರೆ. ಆ, ಆ ಒಂದು ಮನವಿ ಪತ್ರವನ್ನ ತಮಗೆ ನೀಡ್ತಾ ಇದೀವಿ. ಅದರಲ್ಲಿ ಏನಿಲ್ಲ, ತಾವು ತಾವು ಯಾರು ಕಮಿಟಿ ಅಧ್ಯಕ್ಷರಿದ್ದೀರಾ, ಸದಸ್ಯರು ಯಾರಿರ್ತೀರಾ, ಗಣಪತಿ ಹತ್ರ ರಾತ್ರಿ ಆಗಲೂ ಯಾರಿರ್ತೀರಾ, ತಾವು ಪೆಂಡಲ್ ಹಾಕ್ತಕ್ಕಂಥ ಜಾಗ ಅದು ನಗರಸಭೆಯದಾಗಿದ್ರೆ ನಗರಸಭೆ ಅಧಿಕಾರಿಗಳಿಂದ ಒಂದು ಅನುಮತಿಯನ್ನು ಪತ್ರವನ್ನು ಪಡೆಯಬೇಕು. ಗ್ರಾಮ ಪಂಚಾಯತಿ ವ್ಯಾಪ್ತಿ ಆಗಿದ್ರೆ ಪಿ ಡಿ ಅವರಿಂದ ಒಂದು ಪತ್ರವನ್ನು ಪಡಿಬೇಕು. ಅದನ್ನು ಕೂಡ ಅನುಮತಿ ಪತ್ರವನ್ನು ಪಡ್ಕೊಂಡು ತಾವು ಮಾಡಬೇಕಾಗುತ್ತೆ. ಕೆಲವು ಕಡೆ ಸರ್ಕಾರಿ ಶಾಲೆಯಲ್ಲೂ ಕೂಡ ಆಚರಣೆ ಮಾಡುವಂಥ ಪದ್ಧತಿ ಇದೆ ಕೆಲವೊಂದು ಹಳ್ಳಿಗಳಲ್ಲಿ ಆವರಣದಲ್ಲಿ ಆಗಿದ್ದಾಗ ಮುಖ್ಯೋಪಾಧ್ಯಾಯರ ಅನುಮತಿಯನ್ನು ಕೂಡ ಪಡ್ಕೋಬೇಕಾಗುತ್ತೆ. ಮತ್ತು ಪೆಂಡಾಲ್ಗಳು, ಅತಿ ದೊಡ್ಡ ಪೆಂಡಾಲ್ಗಳನ್ನ ಎಲ್ಲನೂ ಕೂಡ ಹಾಕೋದಿಲ್ಲ, ಆದರೆ ಅತಿ ಹೆಚ್ಚು ದೊಡ್ಡ ಪೆಂಡಾಲ್ಗಳನ್ನ ಹಾಕ್ತಂಥ ಸಂದರ್ಭದಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ವತಿಯಿಂದ ಅವರ ಪರಿಶೀ ಕರೆಸಿ ಅವ್ರನ್ನ ಪರಿಶೀಲನೆ ಮಾಡಿಸಿ ಅದನ್ನ.